ದಿನಗಳಲ್ಲಿ ಕರ್ನಾಟಕ ರಾಜ್ಯದಲ್ಲಿ
ಕೊಟ್ಬಿಡು ಎತ್ಕೊಂಡೋಗಿ, ಕೊಟ್ಬಿಡು ಎತ್ಕೊಂಡೋಗಿ ಫಸ್ಟ್ ಫ್ಲೋರು.
ಏನು ಮಲ್ಲಿಕಾರ್ಜುನ್ ಖರ್ಗೆರವರ ಸುಪುತ್ರರಾದಂಥ ಮರಿ ಖರ್ಗೆ ಅವರು, ಪ್ರಿಯಾಂಕ ಖರ್ಗೆ ಅವರು ಅನೇಕ ಬಾರಿ ನಾನು ಇಂಟರ್ನ್ಯಾಷನಲ್ ಲೀಡರ್ ಆಗ್ಬೇಕು ಅನ್ನೋ ಲೆಕ್ಕಾಚಾರದಲ್ಲಿ ಸಂಬಂಧ ಇಲ್ಲದೆ ಇರ್ತಕ್ಕಂಥ ವಿಷಯಗಳಲ್ಲೆಲ್ಲ ಮಾತಾಡ್ತಾನೆ ಇರ್ತಾರೆ. ನಾವು ಅವರು ಎಲ್ಲಾರು ಸಿಕ್ಕಂತ ಸಂದರ್ಭದಲ್ಲಿ ಯಾಕೆ ಸಂಬಂಧ ಪಡದೆ ಇರ್ತಕ್ಕಂಥ ವಿಷಯಗಳಲ್ಲೆಲ್ಲ ನೀವು ಮುಗ್ ತೋರಿಸ್ತೀರಿ, ಏನಿದೆಯಾ ಅದನ್ನ ಲಿಮಿಟ್ ಕ್ರಾಸ್ ಮಾಡಿ ನೀವೆಲ್ಲ ಮಾತಾಡ್ತಾ ಇದ್ದೀರಿ ಅಂತನೂ ಸುಮಾರು ಸಲ ಅನೇಕ ಜನ ಮುಖಂಡರುಗಳವರಿಗೆ ಸಲಹೆಗಳನ್ನು ಕೊಟ್ಟಿರ್ತಕ್ಕಂಥದ್ದು ಉಂಟು. ಆದ್ರೆ ಕರ್ನಾಟಕ ರಾಜ್ಯದಲ್ಲಿ ಏನು ಡಿ ಕೆ ಶಿವಕುಮಾರ್ ಒಂದ್ ಕಡೆ ನಾನು ಮುಖ್ಯಮಂತ್ರಿ ಆಗ್ಬೇಕಂತಿದ್ರೆ, ಸಿದ್ದರಾಮಯ್ಯನವ್ರು ನಾನು ಬಿಡಲ್ಲ, ನಾನೇ ಐದು ವರ್ಷ ಮುಖ್ಯಮಂತ್ರಿ ಅಂತ ಹೇಳ್ಬಿಟ್ಟು ಹೇಳ್ತಾ ಇದ್ರೆ, ಪ್ರಿಯಾಂಕ್ ಖರ್ಗೆ ಅವರು ನಾನು ಆರ್ ಎಸ್ ಎಸ್ ನ ನಮ್ ಸರ್ಕಾರ ಬಂದ್ರೆ ಬ್ಯಾನ್ ಮಾಡ್ತೀರಿ ಅಂತ ಹೇಳೋದ್ರ ಮುಖಾಂತರ
ನೂತನವಾಗಿ ಪ್ರಾರಂಭವಾಗಿರುವ ಶ್ರೀವೇಣು ಟಿವಿಎಸ್ ಶೋರೂಮ್ನಲ್ಲಿ ಟಿವಿಎಸ್ ಕಂಪನಿಯ ಎಲ್ಲಾ ರೀತಿಯ ಪೆಟ್ರೋಲ್ ಮತ್ತು ವಿದ್ಯುತ್ ಚಾಲಿತ ಬೈಕ್ಗಳಿಗಾಗಿ ಇಂದೇ ಭೇಟಿ ನೀಡಿ. ವಿಳಾಸ: ಬೈಪಾಸ್ ರಸ್ತೆ, ಮಾರುತಿ ನೆಕ್ಸಾ ಕಾರ್ ಶೋರೂಮ್ ಪಕ್ಕ, ಕೋಲಾರ. ಹೆಚ್ಚಿನ ಮಾಹಿತಿಗಾಗಿ ಸಂಪರ್ಕಿಸಿ ಒಂಬತ್ತು ಒಂಬತ್ತು ಎಂಟು ಆರು ಎಂಟು ಮೂರು ಮೂರು ಎಂಟು ಒಂಬತ್ತು ಒಂಬತ್ತು ಅಥವಾ ಒಂಬತ್ತು ಒಂಬತ್ತು ಎಂಟು ಆರು ಒಂಬತ್ತು ಮೂರು ಮೂರು ಎರಡು ಒಂಬತ್ತು ಒಂಬತ್ತು.
ನಾವು ಟೀಕೆ ಮಾಡೋದ್ರಲ್ಲಿ ಇವರಿಬ್ಬರಿಗಿನ್ನ ನಾನೇ ಮೇಲು, ನನ್ನನ್ನೇ ಮುಖ್ಯಮಂತ್ರಿ ಮಾಡ್ರಿ ಅನ್ನೋ ಒಂದು ಮನ್ಸಲ್ಲಿ ಇಟ್ಕೊಂಡು ಸಂಬಂಧ ಪಡದೆ ಇರ್ತಕ್ಕಂಥ ವಿಷಯಗಳಲ್ಲಿ, ಅವ್ರ ಇಲಾಖೆಗೆ ಸಂಬಂಧ ಪಡದೆ ಇರ್ತಕ್ಕಂಥ ವಿಷಯಗಳಲ್ಲಿ ಅನೇಕ ಬಾರಿ ಬೇಕಾಬಿಟ್ಟಿ ಮಾತಾಡ್ತಾ ಇರ್ತಕ್ಕಂಥದ್ದನ್ನ ನಾವು ನೋಡಿದ್ದೀವಿ. ಆದ್ರೆ ಇತ್ತೀಚಿನ ದಿನಗಳಲ್ಲಿ ನರೇಗಾ ಅಲ್ಲಿ ಕೆಲಸ ಮಾಡೋಂಥ ಟೈಮಲ್ಲಿ ಅವ್ರ ಇಲಾಖೆಗೆ ಸಂಬಂಧಪಟ್ಟಂಗೆ ಗಂಡ್ಮಕ್ಳು ಕೆಲಸ ಮಾಡ್ತಾ ಇದ್ರೆ ಹೆಣ್ಮಕ್ಳಿಗೆ ಸೀರೆ ಉಡ್ಸಿ ಅದನ್ನ ಬಿಲ್ಗಳು ಮಾಡಿರ್ತಕ್ಕಂಥದ್ದು. ಒಂದ್ ಕಡೆ ತಿಪ್ಪೇಶ ಬಪ್ಪೇಶ ಅಂತ ಹೇಳ್ಬಿಟ್ಟು ಹೆಸರು ಸೇರಿಸಿದ್ರೆ ಇನ್ನೊಂದು ಇನ್ನೊಂದ್ ಕಡೆ ಸುರೇಶ ರಮೇಶ ಅಂತ ಹೇಳ್ಬಿಟ್ಟು ಸೇರ್ಸಂಥದ್ದು. ಮತ್ತೆ ಅನೇಕ ಕಡೆ ಒಂದೇ ಕಡೆ ಕೆಲಸ ಮಾಡೋಂಥವ್ರನ್ನ ನಾಲ್ಕೈದು ಕಡೆ ನರೇಗಾಗಳಲ್ಲಿ ಕೆಲಸ ಮಾಡಿರ್ತಕ್ಕಂಥ ರೀತಿಯಲ್ಲಿ ಅಪ್ಲೋಡ್ ಮಾಡಿಸಿ ಸುಮಾರು ಜನ ಹೆಣ್ಮಕ್ಳುಗೆ ಬುರ್ಕಿಗಳನ್ನು ಹಾಕಿ ನರೇಗಾಗಳಲ್ಲಿ ಸಾವಿರಾರು ಕೋಟಿ ಹಣವನ್ನ ಲೂಟಿ ಮಾಡಿರ್ತಕ್ಕಂಥದ್ದು ಈ ಪ್ರಿಯಾಂಕ್ ಖರ್ಗೆ ಅವರ ಕರ್ನಾಟಕದಲ್ಲಿ ಗ್ರಾಮೀಣಾಭಿವೃದ್ಧಿ ಸಚಿವರಾಗಿ ಗ್ರಾಮಗಳನ್ನ ಏನು ಡೆವಲಪ್ಮೆಂಟ್ ಮಾಡ್ಬೇಕಂತ ಹೇಳ್ಬಿಟ್ಟು ಹೇಳಿ ಅವರಿಗೆ ಇತ್ತು ಆ ಇಲಾಖೆ, ಅದರಲ್ಲಿ ಇಡೀ ಗ್ರಾಮಗಳ ಅವ್ಯವಸ್ಥೆಗೆ ತಗೊಂಡೋಗಿರ್ತಕ್ಕಂಥ ಖಳನಾಯಕರು ಪ್ರಿಯಾಂಕ್ ಖರ್ಗೆ ಅವರು.
ಮಹಾ ಏನೋ ನಾನೇ ಮೇಧಾವಿ ಅನ್ನೋ ಲೆಕ್ಕಾಚಾರದಲ್ಲಿ ಮಾತಾಡ್ತಾ ಇರ್ತಾರೆ. ಆದ್ರೆ ಪ್ರಿಯಾಂಕ್ ಖರ್ಗೆ ಮತ್ತೆ ಅಲ್ಲಮ ಪ್ರಭು ಪಾಟೀಲ್ ಯಾರಿದ್ದಾರೆ ಶಾಸಕರು, ಅವರ ಆಪ್ತ ಮತ್ತೆ ಬ್ಲಾಕ್ ಕಾಂಗ್ರೆಸ್ ಅಧ್ಯಕ್ಷ ಲಿಂಗರಾಜ್ ಕಣ್ಣಿ ಅನ್ನೋರು ಇತ್ತೀಚಿನ ದಿನಗಳಲ್ಲಿ ಮಹಾರಾಷ್ಟ್ರದಲ್ಲಿ ಡ್ರಗ್ಸ್ ಕೇಸಲ್ಲಿ ಅರೆಸ್ಟ್ ಆಗಿದೆ. ಅರೆಸ್ಟ್ ಆಗಿರ್ತಕ್ಕಂಥದ್ದು ಇಡೀ ದೇಶದಲ್ಲಿ ಎಲ್ಲರಿಗೂ ಗೊತ್ತಾಗಿದೆ, ಅದು ಇಂಟರ್ನ್ಯಾಷನಲ್ ನ್ಯೂಸ್ ಆಗಿದೆ. ಹಿಂದೆನೂ ರಾಹುಲ್ ಗಾಂಧಿ ಅವರು ವಿದೇಶಕ್ಕೆ ಹೋದಂತ ಸಂದರ್ಭದಲ್ಲಿ ಅಲ್ಲಿ ಡ್ರಗ್ಸ್ ಇದ್ರಲ್ಲಿ ಸಿಕ್ಕಾಕೊಂಡ ಸಂದರ್ಭದಲ್ಲಿ ಅಟಲ್ ಬಿಹಾರಿ ವಾಜಪೇಯಿ ಅವರು ಸಹಾಯ ಮಾಡಿ ಅವರನ್ನ ಬಿಡುಗಡೆ ಮಾಡಿಸಿರ್ತಕ್ಕಂಥದ್ದು ಉದಾಹರಣೆ ಇದೆ. ಹಾಗಾಗಿ ಕಾಂಗ್ರೆಸ್ ಇತಿಹಾಸದಲ್ಲಿ ಅವರ ನಾಯಕರು ಯಾವ ರೀತಿ ಕೆಲಸ ಮಾಡ್ತಾ ಇದ್ದಾರೋ ಅದೇ ರೀತಿಯಲ್ಲಿ ಅವರ ಹಿಂಬಾಲಕರು, ಅವರ ಸಚಿವರುಗಳು ಮತ್ತೆ ಅವರ ಪಾರ್ಟಿಯಲ್ಲಿ ಕೆಲಸ ಮಾಡಂತ ಅನೇಕ ಮುಖಂಡರುಗಳು ಡ್ರಗ್ಸ್ ಕೇಸಲ್ಲಿ ಸಿಕ್ಕಾಕೊಂಡಿರ್ತಕ್ಕಂಥದ್ದು. ಕಲಬುರಗಿಯಲ್ಲಿ ಏನು ನಮ್ಮ ಛಲವಾದಿ ನಾರಾಯಣಸ್ವಾಮಿ ಅವರು ಅವ್ರು ಯಾವ ರೀತಿ ರಿಪಬ್ಲಿಕ್ ಕಲಬುರ್ಗಿ ಅನ್ನೋ ಲೆಕ್ಕಾಚಾರದಲ್ಲಿ ದರ್ಬಾರ್ ಮಾಡ್ತಾ ಇದ್ದಾರೆ. ಇ ಎಸ್ ಐ ಹಾಸ್ಪಿಟ್ಲು ಕೇಂದ್ರ ಸರ್ಕಾರದಿಂದ ಹಣ ಬಿಡುಗಡೆ ಆಗಿದ್ರೇನು ಅದ್ರಲ್ಲಿ ಖರ್ಗೆ ಅಂತ ಹೇಳ್ಬಿಟ್ಟು ಹೇಳಿ ಅವ್ರ ಹೆಸರು ಬರೋದ್ರ ಮುಖಾಂತರ ಯಾವ ರೀತಿ ಅದನ್ನ ಇದ್ ಮಾಡಿದ್ರು ಅಂತೇಳಿ ಎಲ್ಲ ಮಾಧ್ಯಮಗಳಲ್ಲೂ ಹೇಳಿದ್ರು. ಇವ್ರು ಯಾವ ರೀತಿ ಕೆ ಡಿ ಬಿಯಲ್ಲಿ ಐದು ಎಕರೆ ಜಮೀನು ಕಬಳಿಸಕ್ ಹೋಗಿದ್ದಾರೆ ಅಂತ ಹೇಳಿ ಪ್ರೆಸ್ ಮೀಟ್ ಮಾಡಿದ್ದಾದ್ಮೇಲೆ ಆ ಜಮೀನನ್ನ ಮತ್ತೆ ವಾಪಸ್ ಕೊಟ್ಟಿರ್ತಕ್ಕಂಥದ್ದು ನೀವು ನೋಡಿದಿರಿ. ಅಂದ್ರೆ ಒಂದ್ಸಲಿ ತಪ್ಪು ಮಾಡಿದಾದ್ಮೇಲೆ ಸಿದ್ದರಾಮಯ್ಯನವರು ಯಾವ ರೀತಿ ಮೂಡ ಹಗರಣದಲ್ಲಿ ಹದ್ನಾಲ್ಕು ಸೈಟ್ಗಳನ್ನ ತಗೊಂಡಿದ್ರು, ನಾನು ಕೊಡಲ್ಲ ವಾಪಸ್ ಅರವತ್ತು ಕೋಟಿ ಕೊಡ್ಬೇಕು ಅಂತ ಹೇಳಿದಾದ್ಮೇಲೆ ನಾವು ರಾಜ್ಯಾಧ್ಯಕ್ಷ ಆದಂತ ವಿಜೇಂದ್ರಣ್ಣವರು ಮತ್ತೆ ಅಶೋಕ್ ಅಣ್ಣವ್ರ ನೇತೃತ್ವದಲ್ಲಿ ಹಲವಾರು ಮುಖಂಡರುಗಳ ನೇತೃತ್ವದಲ್ಲಿ ಪಾದಯಾತ್ರೆ ನಡೆದಂತ ಸಂದರ್ಭದಲ್ಲಿ ಆ ಸೈಟ್ಗಳನ್ನ ವಾಪಸ್ ಕೊಟ್ಟಿರ್ತಕ್ಕಂಥದ್ದು ನೋಡಿದಿರಿ. ಅಂದ್ರೆ ಇವ್ರ ಉದ್ದೇಶ ಏನಂದ್ರೆ ಒಂದ್ಸಲಿ ಸ್ಟೇಷನ್ ಅಲ್ಲಿ ಎಫ್ ಐ ಆರ್ ಆಗಿದ್ದಾದ್ಮೇಲೆ ಅವ್ರ ಕಳ್ಳರು ಅಂತ ಸಾಬೀತಾದ ಆದ್ಮೇಲೆ ಕೋರ್ಟಲ್ಲಿ ಕೇಸ್ ಇರೋವಾಗ ನಾನು ಕಳ್ತನ ಮಾಡಿರೋದು ವಾಪಸ್ ಕೊಟ್ಕೊಡ್ತೀನಿ ಅಂತ ಹೇಳ್ಬಿಟ್ಟು ಹೇಳಿದ್ರೆ ಅದು ಕೇಸ್ ಖುಲಾಸೆ ಆಗೋತೈತಾ? ಸಾರ್ವಜನಿಕರಿಗೆ ಒಂದ್ ರೀತಿಯಲ್ಲಿ ಕಾನೂನು, ಕಾಂಗ್ರೆಸ್ ಲೀಡರ್ಗಳಿಗೆ ಒಂದು ಕಾನೂನ? ಹಾಗಾದ್ರೆ ಸಾರ್ವಜನಿಕರು ಸುಮಾರು ಕೇಸ್ಗಳಲ್ಲಿ ಅಪರಾಧಿಗಳು ಅಂತೇಳಿ ಎಫ್ ಐ ಆರ್ ಆಗಿರ್ತಕ್ಕಂಥ ಸಂದರ್ಭದಲ್ಲಿ ಇಲ್ಲ ನಾನು ತಪ್ಪು ಮಾಡಿದ್ದೀನಿ ಅಂತೇಳಿ ಒಪ್ಕೊಂಡ್ರೆ ಅವ್ರನ್ನ ಖುಲಾಸೆ ಮಾಡ್ಬೇಕಲ್ವಾ? ಆಗ ಮಾಡದೆ ಕರ್ನಾಟಕ ರಾಜ್ಯದಲ್ಲಿರ್ತಕ್ಕಂಥ ಕಾಂಗ್ರೆಸ್ ಸರ್ಕಾರ ಭ್ರಷ್ಟಾಚಾರದಲ್ಲಿ ತೊಡಗಿದೆ. ಗ್ಯಾರಂಟಿಗಳು ಅನ್ನೋದನ್ನ ಇವ್ರೇನ್ ಜನಗಳಿಗೆ ಮಂಕುಬೂದಿ ಎರಚಿ ಇವತ್ತು ಆ ಗ್ಯಾರಂಟಿಗಳಿಂದ ಯಾವ ರೀತಿ ಅನಾನುಕೂಲ ಆಗ್ತಾ ಇದೆ, ಆ ಗ್ಯಾರಂಟಿಗಳನ್ನ ಕೊಟ್ಟಿರೋದ್ರಿಂದ ಈ ಟೈಮ್ ಕರೆಕ್ಟಾಗಿ ಹಣನೂ ಬಿಡುಗಡೆ ಆಗದೆ ಇವತ್ತು ಡಕೋಟಾ ಬಸ್ಗಳನ್ನ ಹಾಕೋದ್ರ ಮುಖಾಂತರ ಇವತ್ತು ಹೆಣ್ಮಕ್ಳು ರಿಪೇರಿ ಆದಂತ ಸಂದರ್ಭದಲ್ಲಿ ಹೆಣ್ಮಕ್ಳೇ ಬಸ್ಗಳನ್ನ ತಳ್ಳಂತವ್ದು, ರೈಲ್ವೆ ಹಳಿಯಲ್ಲಿ ಬಸ್ಸು ರಿಪೇರಿ ಆಗಿ ನಿಂತಂತ ಸಂದರ್ಭದಲ್ಲಿ ರೈಲ್ವೆ ಅಪಘಾತ ಆಗಿ ನೂರಾರು ಜನ ಪ್ರಾಣ ತೊಂದರೆ ಆಗ್ತಾ ಇರ್ತಕ್ಕಂಥ ಸಂದರ್ಭದಲ್ಲಿ ರೈಲ್ವೆ ಗೇಟ್ ಕೀಪರ್ ಮತ್ತೆ ಸಾರ್ವಜನಿಕರೆಲ್ಲ ಅದನ್ನ ನೋಡ್ಕೊಂಡು ಆ ಬಸ್ಸನ್ನ ತಳ್ಳಿ ಅದು ಅವ್ರನ್ನ ಪ್ರಾಣಾಪಾಯದಿಂದ ಪಾರ್ ಮಾಡಿರ್ತಕ್ಕಂಥದ್ದು ನಾವು ನೋಡಿದ್ದೀರಿ. ಇಡೀ ಕರ್ನಾಟಕ ರಾಜ್ಯದಲ್ಲಿ ಕಾಂಗ್ರೆಸ್ ಸರ್ಕಾರ ಅಧಿಕಾರಕ್ಕೆ ಬಂದ್ಮೇಲೆ ಒಂದೇ ಒಂದು ಕಿಲೋಮೀಟರ್ನು ರಸ್ತೆ ಆಗಿಲ್ಲ. ಇವತ್ತು ನಾವು ತಂದಿರ್ತಕ್ಕಂಥ ಹಣ ಏನಿತ್ತು ಹಿಂದೆ ಭಾರತೀಯ ಜನತಾ ಪಾರ್ಟಿ ಸರ್ಕಾರ ಇದ್ದಂತ ಯಡಿಯೂರಪ್ಪ ಅವ್ರ ಸರ್ಕಾರದಲ್ಲಿ ಮತ್ತೆ ಬೊಮ್ಮಾಯಿರವ್ರ ಸರ್ಕಾರದಲ್ಲಿ ಹಣ ಬಿಡುಗಡೆ ಮಾಡಿರ್ತಕ್ಕಂಥದನ್ನ ಇವತ್ತು ಗುದ್ಲಿ ಪೂಜೆಗಳು ಮಾಡ್ತಾ ಇರ್ತಕ್ಕಂಥದ್ದು ನಾವು ನೋಡಿದ್ದೀರಿ. ಈಗಿರ್ತಕ್ಕಂಥ ಸಂದರ್ಭದಲ್ಲಿ ನರೇಗಾ ಅಲ್ಲಿ ಏನು ಕೇಂದ್ರ ಸರ್ಕಾರದಿಂದ ಬರ್ತಕ್ಕಂಥ ಹಣದಲ್ಲಿ ಒಂದೇ ಪಂಚಾಯಿತಿಯಲ್ಲಿ ಸುಮಾರು ಹದಿನೇಳು ಕೋಟಿ ಕುಡ್ಚಿ ಮತಕ್ಷೇತ್ರದಲ್ಲಿ ಒಂದು ಗ್ರಾಮ ಪಂಚಾಯಿತಿಯಲ್ಲಿ ಹದಿನೇಳು ಕೋಟಿ ಅವ್ಯವಹಾರ ಆಗಿದೆ. ಒಂದು ಪಂಚಾಯಿತಿಯಲ್ಲಿ ಹದಿನೇಳು ಕೋಟಿ ಅಂದ್ರೆ ಕರ್ನಾಟಕ ರಾಜ್ಯದಲ್ಲಿ ಆರು ಸಾವಿರ ಗ್ರಾಮ ಪಂಚಾಯಿತಿಗಳಿದೆ. ಅಂದ್ರೆ ಎಷ್ಟು ಸಾವಿರ ಕೋಟಿ ಇದು ಹಗರಣ ಇದು. ಕೇಂದ್ರ ಸರ್ಕಾರದಿಂದ ಇಡೀ ಗ್ರಾಮಗಳ ಅಭಿವೃದ್ಧಿ ಆಗ್ಬೇಕಂತ ಹೇಳ್ಬಿಟ್ಟು ಹೇಳಿ ಏನು ಪಂಚಾಯತಿಗಳಿಗೆ ಬರ್ತಾ ಇರ್ತಕ್ಕಂಥದ್ದು ನೂರಕ್ಕೆ ತೊಂಬತ್ತು ಪರ್ಸೆಂಟ್ ಹಣ ಕೇಂದ್ರ ಸರ್ಕಾರದಿಂದ. ಒಂದು ಬಿಲ್ ಕಲೆಕ್ಟರ್ ಇರ್ಬೋದು, ಒಂದು ವಾಟರ್ ಮ್ಯಾನ್ ಇರ್ಬೋದು, ಒಂದು ಕಸ ವಿಲೇವಾರಿ ಮಾಡತಕ್ಕಂಥವ್ರು ಇರ್ಬೋದು, ಪಿ ಡಿ ಇರ್ಬೋದು, ಪ್ರತಿಯೊಬ್ಬರಿಗೂ ಸಂಬಳ ಕೊಡ್ತಾ ಇರ್ತಕ್ಕಂಥದ್ದು ಕೇಂದ್ರ ಸರ್ಕಾರದಿಂದ. ಇವತ್ತು ಬೀದಿ ದೀಪ ಇರ್ಬೋದು, ಚರಂಡಿ ಇರ್ಬೋದು, ಮನೆ ಇರ್ಬೋದು, ರಸ್ತೆ ಇರ್ಬೋದು, ಮತ್ತೆ ನಮ್ಮ ಸಮುದಾಯ ಭವನಗಳಿರ್ಬೋದು, ಮಧ್ಯಾಹ್ನದ ಬಿಸಿ ಊಟ ಇರ್ಬೋದು, ಹೆಣ್ಣು ಮಕ್ಕಳಿಗೆ ಪೌಷ್ಟಿಕ ಆಹಾರ ಕೊಡಂಥದ್ದು ಇರ್ಬೋದು, ಆಯುಷ್ಮಾನ್ ಭಾರತ್ ಇರ್ಬೋದು, ಕಿಸಾನ್ ಸನ್ಮಾನ್ ಯೋಜನೆ ಇರ್ಬೋದು, ಉಜ್ವಲ ಯೋಜನೆ ಇರ್ಬೋದು, ಇದೆಲ್ಲದೂ ಟೋಟಲ್ ಕೊಡ್ತಾ ಇರ್ತಕ್ಕಂಥದ್ದು ಕೇಂದ್ರ ಸರ್ಕಾರದಿಂದ. ಈಗಿರ್ತಕ್ಕಂಥ ಸಂದರ್ಭದಲ್ಲಿ ಕರ್ನಾಟಕ ರಾಜ್ಯ ಸರ್ಕಾರ, ಕಾಂಗ್ರೆಸ್ ಸರ್ಕಾರ ಕರ್ನಾಟಕದಲ್ಲಿ ಅಧಿಕಾರಕ್ಕೆ ಬಂದಿದ್ದಾದ್ಮೇಲೆ ಯಾವ್ಯಾವ ಜಿಲ್ಲೆಗೆ ಎಷ್ಟಿಷ್ಟು ಹಣಗಡೆ ಹಣ ಬಿಡುಗಡೆ ಮಾಡಿದ್ದೀರಿ, ಯಾವ್ಯಾವ ಇಲಾಖೆಗೆ, ಯಾವ್ಯಾವ ಪಂಚಾಯತಿಗೆ ಅಂತ ಹೇಳ್ಬಿಟ್ಟು ಹೇಳಿ ನೀವು ಅಂಕಿಅಂಶಗಳ ಮುಖಾಂತರ ನೀವು ಮಾಧ್ಯಮಗಳ ಮುಂದೆ ತೆರೆದಿಡಬೇಕು. ಯಾಕಂದ್ರೆ ಒಂದೇ ಪಂಚಾಯತಿಯಲ್ಲಿ ಹದಿನೇಳು ಕೋಟಿ ಹಣ ಅಕ್ರಮ ಆಗಿದೆ ಅಂದ್ರೆ ನರೇಗಾ ಅಲ್ಲಿ ಹೆಣ್ಮಕ್ಳಿಗೆ ಕೆಲಸ ಕೊಡೋದ್ರ ಬದಲಾಗಿ ನಕಲಿ ಬಿಲ್ಗಳು ಮಾಡ್ಕೊಳ್ಳೋದಕ್ಕೋಸ್ಕರ ಗಂಡ್ ಮಕ್ಕಳಿಗೆ ಸೀರೆ ಉಡ್ಸಿ ಫೋಟೋಗಳು ಹಿಡಿದು ನಕಲಿ ಬಿಲ್ಗಳನ್ನು ಮಾಡ್ಕೊಂತಾ ಇರ್ತಕ್ಕಂಥದ್ದು ನಾವು ಎಲ್ಲ ಎಲ್ಲ ಮಾಧ್ಯಮಗಳಲ್ಲೂ ನೋಡಿದ್ದೀರಿ. ಇಂಥ ಹೀನಾಯ ಮಟ್ಟಕ್ಕೆ ಬಂದಿರತಕ್ಕಂಥ ಸಿದ್ದರಾಮಯ್ಯನವ್ರ ಸರ್ಕಾರ, ಇಂಥ ಮುಖ್ಯಮಂತ್ರಿಗಳನ್ನ ಡ್ರಗ್ಸ್ ಮಾಫಿಯಲ್ಲಿ ತೊಡ್ಕೊಂಡಿರ್ತಕ್ಕಂಥ ಪ್ರಿಯಾಂಕ್ ಖರ್ಗೆ ಅವರ ಕ್ಷೇತ್ರದಲ್ಲಿ ಇಡೀ ಕರ್ನಾಟಕ ರಾಜ್ಯದಲ್ಲಿ ಇವ್ರ ಅಣತೆಯಂತೆ ನಡೀತಾ ಇದೆ. ಯಾವ ಕಾಲೇಜಲ್ಲಿ ನೋಡಿದ್ರೇನು ಡ್ರಗ್ಸ್ ಮಾಫಿಯಾ ನಡೀತಾ ಇದೆ. ಎಲ್ಲಿ ನಾಲ್ಕು ಜನ ಮಕ್ಕಳು ಸೇರಿ ಒಂದು ಆಟ ಆಡಕ್ ಹೋಗ್ತಾರೋ ಅಲ್ಲಿನೂ ಡ್ರಗ್ಸ್ ಮಾಫಿಯಾ ನಡೀತಾ ಇದೆ. ಸ್ಲಮ್ಗಳಲ್ಲಿ ಡ್ರಗ್ ಮಾಫಿಯಾ ನಡೀತಾ ಇದೆ. ಸ್ಕೂಲ್ಗಳಲ್ಲಿ ಡ್ರಗ್ಸ್ ಮಾಫಿಯಾ ನಡೀತಾ ಇದೆ. ಇವ್ರು ಇಟ್ಕೊಂಡಿರ್ತಕ್ಕಂಥ ಸಂದರ್ಭಗಳಲ್ಲಿ ಯಾರೋ ಬೇಕಾಗಿರ್ತಕ್ಕಂಥವ್ರಿಗೊಂದು ಅಷ್ಟು ಹಣ ಕೊಟ್ಟು ಇವತ್ತು ಇಡೀ ದೇಶದಲ್ಲಿರ್ತಕ್ಕಂಥ ಯುವಕರನ್ನ ಡ್ರಗ್ಸ್ ನಲ್ಲಿ ತೊಡಗಿಸಿ ಆ ಯುವಕರನ್ನ ಟೋಟಲ್ ಆಗಿ ನಿಶಕ್ತರನ್ನಾಗಿ ಮಾಡಬೇಕು ಅನ್ನೋ ಲೆಕ್ಕಾಚಾರದಲ್ಲಿ ಇದು ಹಿಂದಿನಿಂದನೂ ಏನು ಪಾಕಿಸ್ತಾನ ಏಜೆಂಟ್ಗಳಂತೆ ವರ್ತನೆ ಮಾಡ್ತಾ ಇರ್ತಕ್ಕಂಥವ್ರ ಉದ್ದೇಶನೂ ಇದಾಗಿದೆ. ನೇರವಾಗಿ ಭಾರತ ದೇಶದಲ್ಲಿ ಇರ್ತಕ್ಕಂಥ ಯುವಕರನ್ನ ನಾವು ಕಂಟ್ರೋಲ್ ಮಾಡೋಕ್ಕಾಗಲ್ಲ, ನೇರವಾಗಿ ನಾವು ಭಾರತ ದೇಶದ ಮೇಲೆ ನಾವು ಫೈಟ್ ಮಾಡೋಕ್ಕಾಗಲ್ಲ ಅಂತ ಹೇಳಿ ಈ ಡ್ರಗ್ಸ್ ಮಾಫಿಯಾ ಪಕ್ಕದಲ್ಲಿರ್ತಕ್ಕಂಥ ಬಾಂಗ್ಲಾದೇಶಿಗರು ಮತ್ತೆ ಪಾಕಿಸ್ತಾನದವರು ಮತ್ತೆ ಬಾಂಗ್ಲಾದೇಶದಲ್ಲಿ ಇರ್ತಕ್ಕಂಥವ್ರು ನಮ್ಮ ಕರ್ನಾಟಕಕ್ಕೆ ಬಂದ್ರೆ, ಅದು ಕೋಲಾರಕ್ಕೆ ಬಂದ್ರೆ ಅವರಿಗೆ ಇಲ್ಲಿರ್ತಕ್ಕಂಥ S D P Popular Front of India ಏನು ಸಂಘಟನೆಗಳಿದಾವೆ, ಅವರು ಪಾಕಿಸ್ತಾನ ಏಜೆಂಟ್ ಅಂತ ಏನು ವರ್ತನೆ ಮಾಡ್ತಾ ಇದ್ದಾರೆ, ಅವರು ನಾಲ್ಕೈದು ಸಾವಿರ ಹಣ ಇಸ್ಕೊಂಡು ಅವರಿಗೆ Aadhaar card, ration card, voter ಐಡಿಗಳು ಇದನ್ನೆಲ್ಲ ಮಾಡ್ಕೊಡೋದ್ರ ಮುಖಾಂತರ ದೇಶದ್ರೋಹಿ ಕೆಲಸ ಮಾಡ್ತಾ ಇರ್ತಕ್ಕಂಥ ಈ ಕಾಂಗ್ರೆಸ್ನ ಮುಖಂಡರುಗಳು ನಮಗೆ ಆ ಕಮ್ಯುನಿಟಿಯಿಂದ ಬಂದಂಥವ್ರಿಗೆ ನಾವು ರಕ್ಷಣೆ ಕೊಟ್ರೆ ನಮಗೆ ವೋಟ್ ಆಗುತ್ತೆ ಅದು ಅಂತ ಹೇಳಿ ವೋಟ್ ಬ್ಯಾಂಕ್ ರಾಜಕಾರಣ ಮಾಡೋದಕ್ಕೋಸ್ಕರ ಇಡೀ ದೇಶದಲ್ಲಿರ್ತಕ್ಕಂಥ ನಮ್ಮ ಮುಸಲ್ಮಾನ್ ಬಾಂಧವರು ಏನಿದ್ದಾರೆ ಅವ್ರಿಗೆ ಏನು ಕರ್ನಾಟಕ ರಾಜ್ಯದಲ್ಲಿ ಇಲ್ಲಾಂದ್ರೆ ದೇಶದಲ್ಲಿ ಸಿಗ್ಬೇಕಾಗಿದ್ದಂತ ಸವಲತ್ತುಗಳನ್ನ ಕಿತ್ತು ಪಾಕಿಸ್ತಾನದಿಂದ ನುಸುಳುಕೋರರಿಗೆ, ಬಾಂಗ್ಲಾದೇಶದಿಂದ ಏನ್ ನುಸುಳುಕೋರರಿದ್ದಾರೆ ಅಕ್ರಮವಾಗಿ ಬಂದಿರತಕ್ಕಂಥವ್ರಿಗೆ ಇವತ್ತು ವೋಟ್ ಬ್ಯಾಂಕ್ಗೋಸ್ಕರ ಈ ಕಾಂಗ್ರೆಸ್ ಅವರು ಸಪೋರ್ಟ್ ಮಾಡ್ತಾ ಇರ್ತಕ್ಕಂಥದ್ದು ನಾವು ಮೇಲ್ನೋಟಕ್ಕೆ ಗೊತ್ತಾಗಿದೆ.
ಹಲೋ ಹಾಂ ಹೇಳಿ. ಹಾಂ ಹೇಳಿ. ಬರ್ತೀನಿ ಅಣ್ಣ, ಶೂಟಲ್ಲಿ ಬರ್ತೀನಿ. ಹಾಂ, ಬರ್ತೀನಿ ಬರ್ತೀನಿ.
ಈಗಾಗಲೇ ವೆಸ್ಟ್ ಬೆಂಗಾಲಲ್ಲಿ ಮಮತಾ ಬ್ಯಾನರ್ಜಿ ಅವರು ಮಾಡ್ತಾ ಇರ್ತಕ್ಕಂಥದ್ದು, ಕರ್ನಾಟಕದಲ್ಲಿ ಮಾಡ್ತಾ ಇರ್ತಕ್ಕಂಥದ್ದು, ತಮಿಳುನಾಡಲ್ಲಿ ಮಾಡ್ತಾ ಇರ್ತಕ್ಕಂಥದ್ದು. ನಾವು ಮೊದ್ಲಿಂದನೂ ಈ ದೇಶದಲ್ಲಿರ್ತಕ್ಕಂಥ ಯಾವುದೇ ಜಾತಿಯ ಪ್ರಜೆಗಳಾದ್ರೂ ಅವ್ರಿಗೆಲ್ಲರಿಗೂ ಸರ್ವರಿಗೂ ಸಮಪಾಲು, ಸರ್ವರಿಗೂ ಸಮಬಾಳು ಅಂತ ಹೇಳಿ ಡಾಕ್ಟರ್ ಬಾಬಾ ಸಾಹೇಬ್ ಅಂಬೇಡ್ಕರ್ ಕೊಟ್ಟಿರ್ತಕ್ಕಂಥ ಸಂವಿಧಾನದಡಿಯಲ್ಲಿ ಅವ್ರಿಗೆಲ್ಲರಿಗೂ ಹಕ್ಕುಗಳು ಸಿಗ್ಬೇಕು, ಸಮಾನತೆ ಸಿಗ್ಬೇಕು ಅಂತ ಹೇಳಿ ನಾವು ಹೋರಾಟ ಮಾಡ್ತಾ ಇದ್ರೆ ಈ ದೇಶದಲ್ಲಿ ನಮ್ಮ ಕಮ್ಯುನಿಟಿ ಜನಸಂಖ್ಯೆ ಜಾಸ್ತಿ ಆಗ್ಬೇಕು, ಮತ್ತೆ ನಮ್ಮ ವೋಟ್ ಬ್ಯಾಂಕರ್ಸ್ ಜಾಸ್ತಿ ಆಗ್ಬೇಕು ಅಂತ ಹೇಳಿ ಇವತ್ತು ಏನು ಇವರು ಹೊರಗಡೆಯಿಂದ ಬಂದಿರ್ತಕ್ಕಂಥವ್ರು ಮಡಿಕೇರಿ ಬೇರೆ ಬೇರೆ ಕಡೆ ಟೀ ಎಸ್ಟೇಟ್ಗಳಲ್ಲಿ ಕೆಲ್ಸಕ್ಕೆ ಸೇರ್ಕೊಂಡು ದನ ಮೇಯಿಸರು ದನಗಳನ್ನ ಕರ್ಕೊಂಡು ಹೋದಂತ ಸಂದರ್ಭದಲ್ಲಿ ಅವ್ರನ್ನ ಒಡೆದು ಆ ದನಗಳನ್ನ ಕೊಯ್ದು ಮಾಂಸಗಳನ್ನ ಹಂಚ್ಕೊಂಡು ಯಾರಾದ್ರೂ ಕೇಳಕ್ ಬಂದ್ರೆ ಅವ್ರ ಮೇಲೆ ಹಲ್ಲೆ ಮಾಡಿರ್ತಕ್ಕಂಥದ್ದು ಚಿಕ್ಕಮಗಳೂರು, ಮಡಿಕೇರಿಯಲ್ಲಿ, ದಕ್ಷಿಣ ಕನ್ನಡ ಮತ್ತೆ ಉತ್ತರ ಕನ್ನಡದಲ್ಲಿ ನಾವು ನೋಡಿದ್ದೀರಿ. ಇವತ್ತು ಬೇರೆ ದೇಶದ ಬೇರೆ ನುಸುಳುಕೋರರು ಇಲ್ಲಿ ಬಂದು ಅಕ್ರಮವಾಗಿ ಇಲ್ಲಿ ವಾಸ ಮಾಡ್ಕೊಂಡು ಸ್ಥಳೀಯರಿಗೆ ಉದ್ಯೋಗ ಅವಕಾಶಗಳನ್ನ ಕಲ್ಪಿಸ್ತಾ ಇರ್ತಕ್ಕಂಥದ್ದನ್ನ ಇವತ್ತು ತಡೆ ಹಿಡಿತಾ ಇರ್ತಕ್ಕಂಥದ್ದು. ಇವತ್ತು ಬೆಂಗಳೂರಲ್ಲಿ ಏನು ಮನೆ ಕೆಲ್ಸಕ್ಕೆ ಹೋಗಂತವ್ರಿಗೆ ನಮ್ಮವರು ಹೆಣ್ಮಕ್ಳಿದ್ರು, ಗಂಡ್ ಮಕ್ಳಿದ್ರು, ಹೌಸ್ ಕೀಪಿಂಗ್ ಇನ್ನೊಂದು ಮತ್ತೊಂದು ಗಾರ್ಡನ್ ಕೆಲ್ಸಗಳಿಗೆ ಅದು ಕೆಲ್ಸಗಳನ್ನೆಲ್ಲ ಬಾಂಗ್ಲಾದೇಶರು ಇವರು ಇವತ್ತು ಆಕ್ರಮಿಸ್ಕೊಂಡ್ಬಿಟ್ಟಿದ್ದಾರೆ. ನಮ್ಗೇನೋ ಒಂದಷ್ಟು ಕೊಟ್ರೆ ಸಾಕು ಅನ್ನೋ ಲೆಕ್ಕಾಚಾರದಲ್ಲಿ ಕಡಿಮೆ ರೇಟ್ಗೆ ಹೋದಾಗ ನಮ್ಮಲ್ಲಿರ್ತಕ್ಕಂಥವ್ರು ನಮ್ ಕಮ್ಮಿ ರೇಟ್ಗೆ ಇವನು ಕೆಲ್ಸಕ್ಕೆ ಬರ್ತಾನೆ ಅಂತ ಹೇಳ್ಬಿಟ್ಟು ಹೇಳಿ ಬೇರೆ ರಾಜ್ಯದವ್ರಿಗೆ, ಬೇರೆ ದೇಶದವ್ರಿಗೆ ಇಲ್ಲಿ ಅವಕಾಶಗಳನ್ನು ಕೊಡ್ತಾ ಇರ್ತಕ್ಕಂಥದ್ದು ನಾವು ನೋಡಿದ್ದೀರಿ. ಹಿಂಗಿರ್ತಕ್ಕಂಥ ಸಂದರ್ಭದಲ್ಲಿ ಈ ಡ್ರಗ್ಸ್ ಮಾಫಿಯಾದಲ್ಲಿ ಪಾಲ್ಗೊಂಡಿರ್ತಕ್ಕಂಥ ಪ್ರಿಯಾಂಕ್ ಖರ್ಗೆ ಅವರು ಮತ್ತೆ ಅದೇ ಪಕ್ಷದ ಶಾಸಕರಾದಂಥ ಅಲ್ಲಮ ಪ್ರಭು ಪಾಟೀಲ್ ರವರು ಕೂಡಲೇ ರಾಜೀನಾಮೆ ಕೊಡಬೇಕು. ಇವತ್ತು ಡ್ರಗ್ಸ್ ಮಾಫಿಯಾದಲ್ಲಿ ಸಿಕ್ಕಾಕೊಂಡಿರ್ತಕ್ಕಂಥ ಗುಲ್ಬರ್ಗದಲ್ಲಿ ಸುಮಾರು ಜನ ಅನ್ನ ಇದೇ ಶಾಸಕರು ಮತ್ತೆ ಮಂತ್ರಿಗಳು ಫೋನ್ ಮಾಡಿ ಅವ್ರನ್ನ ಬಿಡಿಸಿರ್ತಕ್ಕಂಥದ್ದು ಹಿಂದೆ ನಮ್ಗೆ ಉದಾಹರಣೆಗಳಿದೆ. ಯಾವುದೇ ಕಾರಣಕ್ಕೂ ನಮ್ಮ ಕರ್ನಾಟಕ ರಾಜ್ಯದಲ್ಲಿ ಈ ಡ್ರಗ್ಸ್ ಏನು ಹಾವಳಿ ಹೆಚ್ಚಾಗ್ತಾ ಇದೆ, ಅದನ್ನ ತಡೆಗಟ್ಟಂತ ನಿಟ್ಟಿನಲ್ಲಿ ನಾವೆಲ್ಲರೂ ಹೋರಾಟ ಮಾಡ್ತಾ ಇದ್ರೆ ಒಂದ್ ಕಡೆ ಕಾಂಗ್ರೆಸ್ ಅವರು ಮತ್ತೆ ಅವ್ರ ಜೊತೆಲಿ ಸೇರ್ಕೊಂಡಂತ ಕೆಲವು ಇಲಾಖೆಯಲ್ಲಿರ್ತಕ್ಕಂಥ ಕೆಲವು ಅಧಿಕಾರಿಗಳು ಈ ಡ್ರಗ್ಸ್ ಮಾಫಿಯಾಗೆ ಸಪೋರ್ಟ್ ಮಾಡ್ತಾ ಇರ್ತಕ್ಕಂಥದ್ದು ಮೇಲ್ನೋಟಕ್ಕೆ ಗೊತ್ತಾಗಿರೋದ್ರಿಂದ ಕೂಡಲೇ ಸಿದ್ದರಾಮಯ್ಯನವರು ಪ್ರಿಯಾಂಕ್ ಖರ್ಗೆ ಅವ್ರನ್ನ ಸಚಿವ ಸಂಪುಟದಿಂದ ಕೈ ಬಿಡಬೇಕು. ಮತ್ತೆ ಗ್ರಾಮೀಣ ಅಭಿವೃದ್ಧಿ ಇಲಾಖೆಯಲ್ಲಿ, ನರೇಗಾ ಅಲ್ಲಿ, ಫಿಫ್ಟೀನ್ತ್ ಫೈನಾನ್ಸ್ ಅಲ್ಲಿ ಏನು ಗ್ರಾಮಗಳಲ್ಲಿ ಅಭಿವೃದ್ಧಿ ಆಗ್ಬೇಕಾಗಿರ್ತಕ್ಕಂಥ ಹಣಗಳಲ್ಲಿ ಅಕ್ರಮವನ್ನ ಎಸಗಿ ಸಿಕ್ಕಾಕೊಂಡಿರ್ತಕ್ಕಂಥ ಮೇಲ್ನೋಟಕ್ಕೆ ಎಲ್ಲರಿಗೂ ಗೊತ್ತಾಗಿರೋದ್ರಿಂದ ಕೂಡಲೇ ಅವರ ಎಂ ಎಲ್ ಎ ಸ್ಥಾನವನ್ನ ನಿಂದ ಅವ್ರನ್ನ ಖುಲಾಸೆ ಮಾಡಬೇಕು. ಕೂಡಲೇ ಅವ್ರ ಮೇಲೆ ಎಫ್ ಐ ಆರ್ ಮಾಡಿ ಅವ್ರನ್ನ ಅರೆಸ್ಟ್ ಮಾಡ್ಬೇಕು ಅಂತ ಹೇಳ್ಬಿಟ್ಟು ಹೇಳಿ ನಾನು ಈ ಮೂಲಕ ಒತ್ತಾಯ ಮಾಡ್ತೀನಿ. ಅದೇ ರೀತಿಯಲ್ಲಿ ಇವತ್ತು ಬೆಂಗಳೂರಲ್ಲಿ ನಡೀತಾ ಇರ್ತಕ್ಕಂಥ ಏನು ಕಾಮಗಾರಿಗಳನ್ನ ನೋಡಿದಂಥ ಸಂದರ್ಭದಲ್ಲಿ ಬೆಂಗಳೂರು ಫುಲ್ ಮಳೆ ನೀರಲ್ಲಿ ತುಂಬೋಗಿದೆ. ಹಂಗಿರ್ತಕ್ಕಂಥ ಸಂದರ್ಭದಲ್ಲಿ ನಮ್ಮಲ್ಲಿ ನೂರಾರು ಕಿಲೋಮೀಟರ್ಗಳಿಗೆ ಸಾವಿರಾರು ಕೋಟಿ ಹಣ ಖರ್ಚಾಗ್ತಾ ಇದ್ರೆ ಡಿ ಕೆ ಶಿವಕುಮಾರ್ ಅವರು ಬೆಂಗಳೂರಲ್ಲಿ ಒಂದು ಕಿಲೋಮೀಟರ್ಗೆ ಒಂದು ಸಾವಿರದ ಐನೂರು ಕೋಟಿ ಹಣ ಬಿಡುಗಡೆ ಮಾಡ್ತಾ ಇದ್ದಾರೆ. ಏನಕ್ಕೆ? ಸುರಂಗ ಮಾರ್ಗ ರಸ್ತೆ ಮಾಡೋದಕ್ಕೆ. ಯಾವುದೇ ಸಮುದ್ರದಲ್ಲಿ ಯಾವುದು ರಸ್ತೆ ಮಾಡ್ತಾ ಇಲ್ಲ. ನೀವು ನೋಡಿದಿರಿ, ಮಹಾರಾಷ್ಟ್ರದಲ್ಲಿ ಸಮುದ್ರದ ಮಾರ್ಗದಲ್ಲಿ ಮಾಡಿರ್ತಕ್ಕಂಥ ರಸ್ತೆಗಳಿಗೆ ಅಷ್ಟೊಂದು ದುಡ್ಡು ಖರ್ಚಾಗಿಲ್ಲ. ಹಂಗಿರ್ತಕ್ಕಂಥ ಸಂದರ್ಭದಲ್ಲಿ ಟೋಟಲಿ ಕರ್ನಾಟಕವನ್ನ ಮುಂದೆ ದಿನಗಳಲ್ಲಿ ನಮ್ಮ ಸರ್ಕಾರ ಬರಲ್ಲ, ಕರ್ನಾಟಕದಲ್ಲಿ ಕಾಂಗ್ರೆಸ್ ಸರ್ಕಾರ ನಾವು ಇರೋವಾಗ್ಲೇ ಎಷ್ಟು ಹಣ ದೋಚ್ಕೊಬೇಕು ದೋಚ್ಕೊಂಬಿಡೋಣ ಅಂತ ಹೇಳ್ಬಿಟ್ಟು ಹೇಳಿ ಪ್ರತಿಯೊಂದು ಇಲಾಖೆಯಲ್ಲೂ ಭ್ರಷ್ಟಾಚಾರ ನಡೀತಾ ಇದೆ. ಬಸವರಾಜ ರಾಯರೆಡ್ಡಿ ಅವರು ಹೇಳಿದ್ದಾರೆ, ಯಾವುದೇ ರೀತಿಯಾದಂಥ ಡೆವಲಪ್ಮೆಂಟ್ ನಡೀತಾ ಇಲ್ಲ, ಡೆವಲಪ್ಮೆಂಟ್ ಆಗ್ಬೇಕಂದ್ರೆ ಈ ಗ್ಯಾರಂಟಿಗಳು ನೀವು ವಾಪಸ್ ಕೊಡ್ಬೇಕಂತ ಹೇಳ್ಬಿಟ್ಟು ಹೇಳಿ ಅವರೇ ಬಹಿರಂಗ ಸಭೆಯಲ್ಲಿ ಹೇಳಿರೋದ್ರಿಂದ, ಅವ್ರದೇ ಪಕ್ಷದ ಶಾಸಕರು ನಾವು ರಿಸೈನ್ ಕೊಡ್ತೀರಿ ಅಂತ ಹೇಳಿರೋದ್ರಿಂದ, ಹಣಕಾಸಲ್ಲಿ ಸಲಹೆಗಾರರಾಗಿರ್ತಕ್ಕಂಥ ಏನು ಬಸವರಾಜ ರಾಯರೆಡ್ಡಿ ಅವರು ಅವರೇ ಒಪ್ ಒಪ್ಕೊಂಡಿರ್ತಕ್ಕಂಥ ಸಂದರ್ಭದಲ್ಲಿ ಇಡೀ ಕಾನೂನು ಸುವ್ಯವಸ್ಥೆ ಹದಗೆಟ್ಟಿದೆ. ಇವತ್ತು ಕರ್ನಾಟಕ ರಾಜ್ಯದಲ್ಲಿ ಯಾವ ರೀತಿ ಭ್ರಷ್ಟಾಚಾರದಲ್ಲಿ ತೊಡಗಿರ್ತಕ್ಕಂಥ ಅನೇಕ ಶಾಸಕರುಗಳು ಇವತ್ತು ಕಾರ್ಮಿಕ ಇಲಾಖೆಯಲ್ಲಿ ಸಂತೋಷ್ ಲಾಡ್ ಅವರು ಮಾತಾಡ್ತಾರೆ, ಅದ್ ಸಪ್ಲೈ ಮಾಡ್ತಾರೆ, ಇದು ಸಪ್ಲೈ ಮಾಡ್ತಾರಂತೆ. ನಾಚಿಕೆ ಆಗ್ಬೇಕು ಸಂತೋಷ್ ಲಾಡ್ ಅವ್ರಿಗೆ. ಯಾಕಂದ್ರೆ ಕಾರ್ಮಿಕ ಇಲಾಖೆಯಲ್ಲಿ ಆರ್ನೂರು ರೂಪಾಯಿ ಕಿಟ್ಟು ಕಾರ್ಮಿಕರಿಗೆ ಕೊಡಂತದನ್ನ ಎರಡು ಸಾವಿರದ ಆರ್ನೂರು ರೂಪಾಯಿ ನೋಡಿಸಿ ಇವತ್ತು ಆ ಕಾರ್ಮಿಕರಿಗೆ ಮೋಸ ಮಾಡಿರ್ತಕ್ಕಂಥ ಖಳನಾಯಕರು ಸಂತೋಷ್ ಲಾಡ್ ಅವರು. ಅದೇ ರೀತಿಯಲ್ಲಿ ನಾವು ಮೀಟರ್ ಹಾಕ್ತೀರಿ ಅಂತ ಹೇಳ್ಬಿಟ್ಟು ಹೇಳಿ, ಸ್ಮಾರ್ಟ್ ಮೀಟರ್ ಹಾಕ್ತೀರಿ ಅಂತ ಹೇಳ್ಬಿಟ್ಟು ಹೇಳಿ ನಮ್ ಮುನ್ನೂರ ರೂಪಾಯಿಗೆ, ನಾನೂರು ರೂಪಾಯಿಗೆ, ಐನೂರು ರೂಪಾಯಿಗೆ ಬರ್ತಾ ಇದ್ದಂತ ಕೆ ವಿ ಮೀಟರ್ಗಳನ್ನ ಇವತ್ತು ಮೂರ್ ಸಾವಿರ ರೂಪಾಯಿ, ಹತ್ತು ಸಾವಿರ ರೂಪಾಯಿ ಅಂತ ಹೇಳ್ಬಿಟ್ಟು ಹೇಳಿ ಇವತ್ತು ಒಂದು ಮೀಟರ್ಗೆ ಹತ್ತು ಸಾವಿರ ರೂಪಾಯಿ ಅಂದ್ರೆ ಇಡೀ ಕರ್ನಾಟಕ ರಾಜ್ಯದಲ್ಲಿ ಎಷ್ಟು ಕೋಟಿ ಕಲೆಕ್ಷನ್ಸ್ ಇದೆ, ಕರೆಂಟ್ ಕಲೆಕ್ಷನ್ ಎಷ್ಟು ಮೀಟರ್ಗಳು ಹಾಕ್ಬೇಕು, ಅದರಲ್ಲಿ ಎಷ್ಟು ಭ್ರಷ್ಟಾಚಾರ, ಅದರಲ್ಲೂ ಸಾವಿರಾರು ಕೋಟಿ ಭ್ರಷ್ಟಾಚಾರ ಮಾಡಿರ್ತಕ್ಕಂಥ ಈ ಕಾಂಗ್ರೆಸ್ ಸರ್ಕಾರದಲ್ಲಿ ಇಂಧನ ಇಲಾಖೆಯಲ್ಲೂ ಜಾರ್ಜ್ ಇಲಾಖೆಯಲ್ಲೂ ಮಾಡಿದ್ದಾರೆ. ಅದೇ ರೀತಿಯಲ್ಲಿ ನಮ್ಮ ಎಸ್ ಟಿ ನಿಗಮದಲ್ಲಿ ಇವತ್ತು ನೂರಾರು ಕೋಟಿ ಹಣವನ್ನ ಬೇರೆ ಬೇರೆ ಅಕೌಂಟ್ಗಳಿಗೆ ಹಸ್ತಾಂತರ ಮಾಡಿ ಚುನಾವಣೆಗಳು ಬಳಸ್ಕೊಂಡು ಅದರಲ್ಲೂ ಸಿಕ್ಕಾಕೊಂಡು ಜೈಲುಗಳಿಗೆ ಹೋಗಿ ಇವತ್ತು ಬೇಲ್ಗಳ ಮೇಲೆ ವಾಪಸ್ ಇರ್ತಕ್ಕಂಥದ್ದು.